ಜೈನ ಧರ್ಮದ ಪ್ರಥಮ ತೀರ್ಥಂಕರು ಯಾರು? ಯಾರ್ರೀ? ಜೈನ ಧರ್ಮಕರು ಯಾರಂತ ಎಕ್ಸಾಮ್ ಕೇಳಿದ್ದಾರೆ. ಯಾರ್ರೀ? ಋಷಭನಾಥ, ಋಷಭ, ಹೌದಾ? ನೋಡಿ, ಜೈನ ಧರ್ಮ ಪ್ರಥಮ ತೀರ್ಥಂಕರ ಅಂದ್ರ ನಮ್ಮ ಆರನೇ ಶತಮಾನದಲ್ಲಿ, ಎಷ್ಟನೇ ಶತಮಾನ ರೀ? ಆರನೇ ಶತಮಾನದಲ್ಲಿ ಆರನೇ ಶತಮಾನದಲ್ಲಿ ಪ್ರಪಂಚದಲ್ಲಿ ಹಲವಾರು ಧರ್ಮಗಳಲ್ಲಿ ಉದಯವಾದಾಗ ಭಾರತದಲ್ಲಿ ಏನಾತಂದ್ರೆ ಎರಡು ಧರ್ಮಗಳು ಉದಯ ಆಯ್ತು, ಹೌದಾ? ಒಂದನೇದು ಯಾವ್ದಪ್ಪ ಅಂದ್ರ ಒಂದದ್ದು ಬೌದ್ಧ ಧರ್ಮ, ಇನ್ನೊಂದು ಜೈನ ಧರ್ಮ. ಒಂದು ಬೌದ್ಧ ಧರ್ಮ, ಇನ್ನೊಂದು ಜೈನ ಧರ್ಮ. ಸೊ ಇದು ನಿಮ್ಗೆ ಗೊತ್ತಿರಬೇಕು, ಒಂದು ಜೈನ ಧರ್ಮ, ಇನ್ನೊಂದು ಬೌದ್ಧ ಧರ್ಮ. ಹಾಗಾದ್ರೆ ಇಲ್ಲಿ ಎಕ್ಸಾಮ್ ಕ್ವಶನ್ಸ್ ಏನ್ ಕೇಳಿದಾನವ? ಜೈನ ಧರ್ಮದ ಬಗ್ಗೆ ಕೇಳಿದಾನೆ. ಹಾಗಾದ್ರೆ ಅದು ಜೈನ ಧರ್ಮ ಅಂದ್ರೆ ತೀರ್ಥಂಕರು. ತೀರ್ಥಂಕರು ಯಾರು? ಎಲ್ಲವನ್ನು ಜಯಿಸಿದವನು. ತೀರ್ಥಂಕ ಅಂದ್ರೆ ಏನು? ಎಲ್ಲವನ್ನು ಜಯಿಸಿದವನು. ಹಾಗಾದ್ರೆ ಎಷ್ಟು ತೀರ್ಥಂಕರಿದ್ದಾರೆ? ಇಪ್ಪತ್ನಾಲ್ಕು ತೀರ್ಥಂಕರಿದ್ದಾರೆ. ಜೈನ ಧರ್ಮದಲ್ಲಿ ಎಷ್ಟು ತೀರ್ಥಂಕರದಾರ? ಇಪ್ಪತ್ನಾಲ್ಕು ತೀರ್ಥಂಕರು. ಇಪ್ಪತ್ನಾಲ್ಕು ತೀರ್ಥಂಕರ.